ಈ ಬೇಸಿಗೆಗಾಲಕ್ಕೆ ಮತ್ತೊಂದು product mini cooling fan, mini cooler. ಇದು ವಾಟರ್ ಅಥವಾ ಐಸ್ ಕ್ಯೂಬ್ ಹಾಕಿ ನಡೆಸುವಂಥದ್ದು. ನೋಡೋಣ ಬನ್ನಿ ಹೇಗಿದೆ. 5 ಫಾಗ್ ಅಂದರೆ ಮಿಸ್ಟ್ ಬರೋಂಥ 5 ವೆಂಟಿದೆ. 7 ಇಂಚಸ್ದು ಫ್ಯಾನ್ ಇದೆ. ಟರ್ನೇಬಲ್ಲು, ಅಂದರೆ ನಾವು ಮ್ಯಾನ್ಯುಯಲಾಗಿ ಮೇಲೆ ಕೆಳಗಡೆ ಟರ್ನ್ ಮಾಡ್ಬೋದು ಫ್ಯಾನು. ಒಳಗಡೆ ಒಂದು ಚಾರ್ಜಿಂಗ್ ಕೇಬಲ್ ಕೊಟ್ಟಿದ್ದಾನೆ, ಹಿಡ್ಕೊಳ್ಳೋಕ್ಕೊಂದು ಹ್ಯಾಂಡ್ಲ್ ಥರ ಕೊಟ್ಟವನೆ. ಸಿ ಟೈಪ್ ಚಾರ್ಜರ್, ಅಂದರೆ ಸಿ ಟೈಪ್ ಕೇಬಲ್ಲು, ಚಾರ್ಜಬಲ್ ಅಲ್ಲ ಇದು. ಡೈರೆಕ್ಟ್ ಸಿ ಟೈಪ್ ಹಾಕಿ ಅಡಾಪ್ಟರ್ ಹಾಕಿ ರನ್ ಮಾಡೋವಂಥದ್ದು, ಚಾರ್ಜಬಲ್ ಇಲ್ಲ. ಇದು ಒಂದು ಆನ್ ಆ್ಯಂಡ್ ಆಫ್ ಸ್ವಿಚ್ಚು, ಮತ್ತು ಅದು mist switch, light 7 colour ಲೈಟ್ದು, ಮತ್ತು ಟೈಮರ್ ಸೆಟ್ ಮಾಡ್ಬೋದು, ಅದು ಸ್ವಿಚ್ ಕೊಟ್ಟಿದ್ದಾನೆ. ಬನ್ನಿ ನೀರು ಹಾಕಿ ಚೆಕ್ ಮಾಡೋಣ. ಈಗ ನೀರೊಂದು 750 ml ಹಿಡಿಯುವಂಥ ಟ್ಯಾಂಕ್ ಅದು. 500 ml 750 ml ಹಿಡಿಯುತ್ತೆ ಟ್ಯಾಂಕ್ ಅದು. ಬನ್ನಿ ಆನ್ ಮಾಡೋಣ ಈಗ. ಸಿ ಟೈಪು ಡೈರೆಕ್ಟ್ ಕನೆಕ್ಟ್ ಮಾಡಿ ಓಡಿಸುವಂಥದ್ದು. ಅದಿಲ್ಲಾಂದರೆ ಪವರ್ ಬ್ಯಾಂಕಲ್ಲೂ ರನ್ ಮಾಡ್ಕೋಬೋದು. ಪವರ್ ಬ್ಯಾಂಕ್ ಚಾರ್ಜ್ ಮಾಡಿ ಇಟ್ಕೊಂಡು ಅದರಲ್ಲೂ ರನ್ ಮಾಡ್ಬೋದು. ಆನ್ ಮಾಡೋಣ ಈಗ. 3 ಸ್ಪೀಡ್ ಇದೆ ಫ್ಯಾನು, 2 3, 3 ಸ್ಪೀಡ್ ಇದೆ. ಲೈಟ್ 7 ಕಲರ್ ಚೇಂಜ್ ಮಾಡ್ಬೋದು ಲೈಟು. ನೈಟ್ ಟೈಮ್ ಚೆನ್ನಾಗಿ ಕಾಣಿಸ್ತದೆ ನಿಮಗೆ, ಮಿಡ್ ಲೈಟ್ ಥರ. ವಾಟ್ರ್ ಎಷ್ಟಿದೆ ಅಂತಲೂ ಕಾಣಿಸ್ತಾ ಇರ್ತದೆ. ಸಿಂಗಲ್ ಕಲರ್ ಹಾಕೋಬೋದು, ಮಲ್ಟಿ ಕಲರು ಹಾಕೋಬೋದು. ನೋಡಿ ಫಾಗ್ ಆನ್ ಮಾಡ್ತೀನಿ ನೋಡಿ, ಮಿಸ್ಟು ನೋಡಿ ಬರ್ತಾ ಇದೆ. 1 3 5, 1 ಆನ್ ಮಾಡ್ಕೋಬೋದು, ತಿರ್ಗಾ 3 ಆನ್ ಮಾಡ್ಕೋಬೋದು, ಆಮೇಲೆ ಒಟ್ಟಿಗೆ 5 ಆನ್ ಮಾಡ್ಕೋಬೋದು. 3 ಆಪ್ಷನ್ನು, 1 3 5.
ಫ್ಯಾನ್ನ ನೀವು ಯಾವ ಥರ ಟರ್ನ್ ಮಾಡ್ತೀರೋ ಆ ಥರ ಮಿಸ್ಟು ಮೂವ್ ಆಗುತ್ತೆ. ಮೇಲೆ ಕೆಳಗೆ ಮಾಡ್ದಂಗೆ ಅದು ಡೈರೆಕ್ಷನ್ ಚೇಂಜ್ ಆಗುತ್ತೆ ಮಿಸ್ಟ್ದು. ಟೈಮರ್ ಇದೆ ಇದು, 1 hour, 2 hour, 3 hour. ಅದು ಆನ್ ಮಾಡಿಬಿಟ್ರೆ ನೀವು ಆ ಟೈಮ್ ಕರೆಕ್ಟಾಗಿ ಆಫ್ ಆಗಿಬಿಡ್ತದೆ. ಫ್ಯಾನ್ ಆಫ್ ಮಾಡಿದ್ರೆ ಬರೀ ಹಂಗೆ ಮಿಸ್ಟು ಓಡಿಸ್ಬೋದು. ನಿಮಗೆ ತಣ್ಣಗೆ AC ಥರ ಬೇಕು ಅಂದರೆ ಐಸ್ ವಾಟ್ರ್ ಹಾಕಿದ್ರೆ ಸಖತ್ತಾಗಿರುತ್ತೆ. ಇಲ್ಲ ನಾರ್ಮಲ್ ವಾಟ್ರ್ ಹಾಕ್ಬಿಟ್ಟು ಅದಕ್ಕೆ ಐಸ್ ಕ್ಯೂಬ್ ಹಾಕ್ಬೋದು, ಆವಾಗ ನಿಮಗೆ ಸೇಮ್ AC feeling ಬರುತ್ತೆ. ಮತ್ತು ಈಗ ಒಂದು ಆಫರ್ ಇದೆ, ಇದು ತಗೊಂಡ್ರೆ ಒಂದು ಸೊಳ್ಳೆದೊಂದು ಲ್ಯಾಂಪ್ ಫ್ರೀ ಬರುತ್ತೆ ಜೊತೇಲಿ. ಬನ್ನಿ ಅದ್ರದ್ದು ಅನ್ಬಾಕ್ಸಿಂಗ್ ಮಾಡ್ತೀನಿ ಈಗ, ನೋಡೋಣ. ನೋಡಿ, ಇದು ಸೊಳ್ಳೆದು. ಇದು ಅಷ್ಟೇ ಚಾರ್ಜಬಲ್ ಬರೋಲ್ಲ, ಡೈರೆಕ್ಟ್ ಕರೆಂಟಲ್ಲಿ ರನ್ ಮಾಡೋಂಥದ್ದು. ನೋಡಿ ಈ ಥರ ಇದೆ. ಆನ್ ಮಾಡಿದ್ರೆ ಒಳಗಡೆ ಬ್ಲೂ ಕಲರ್ ಲೈಟ್ ಆನ್ ಆಗುತ್ತೆ. ಅದು ನೈಟ್ ಲೈಟೆಲ್ಲ ಆಫ್ ಮಾಡಿಬಿಟ್ಟು ಇದೊಂದು ಮಾತ್ರ ಆನಲ್ಲಿರಬೇಕು. ಬ್ಲೂ ಕಲರ್ ಲೈಟ್ ಆನ್ ಆಗುತ್ತೆ, ಬೆಡ್ ಲೈಟ್ ಥರನೂ ಯೂಸ್ ಆಗುತ್ತೆ, ಮತ್ತು ಸೊಳ್ಳೆಗೂ ಯೂಸ್ ಆಗುತ್ತೆ. ಸೊಳ್ಳೆ ನೊಣ ಏನಿದೆ ಸತ್ತೋಗ್ಬಿಡ್ತದೆ ಅಲ್ಲೋಗಿ ಟಚ್ ಆಯ್ತಿದಂಗೆ. ಒಂದು ಕೇಬಲ್ಲು, ಒಂದು ಕ್ಲೀನಿಂಗ್ ಬ್ರಷ್ಷು. ಅದನ್ನು ಯಾವ ಥರ ಆಪ್ರೇಟಿಂಗ್ ಮಾಡಬೇಕು ಅನ್ನೋದೊಂದು ಪೇಪರ್ ಕೊಟ್ಟವನೆ. ಇದು ಅಡಾಪ್ಟ್ರ್ ಹಾಕ್ಕೊಂಡು ಡೈರೆಕ್ಟ್ ಕನೆಕ್ಟ್ ಮಾಡಬೇಕು. ನಿಮ್ಮ ಅಡಾಪ್ಟ್ರ್ ಬರೋಲ್ಲ ಜೊತೆಯಲ್ಲಿ, ಬರೀ ಕೇಬಲ್ ಮಾತ್ರ ಬರುತ್ತೆ. ಅಡಾಪ್ಟ್ರ್ ನಿಮ್ಮ ಹತ್ರ ಇರೋ ಅಡಾಪ್ಟ್ರನ್ನೇ ಕನೆಕ್ಟ್ ಮಾಡ್ಕೋಬೇಕು. ನೈಟ್ ಮಲಗುವಾಗ ಹಾಕ್ಬಿಟ್ಟು ಮಲ್ಕೊಬಿಟ್ರೆ ಆ ಲೈಟ್ ಬೆಳಕಿಗೋಸ್ಕರ ಸೊಳ್ಳೆ ಅಥವಾ ನೊಣ ಹೋಗಿ ಒಳಗಡೆ ಹೋಗಿ ಟಚ್ ಆಯ್ತಿದಂಗೆ ಒಳಗಡೆ ಒಂದು ವೈರ್ ಥರ ಇದೆಯಲ್ಲ, ಅಲ್ಲಿ ಟಚ್ ಆಯ್ತಿದಂಗೆ ಸತ್ತೋಗ್ಬಿಡುತ್ತೆ. ಸೊಳ್ಳೆ ಬ್ಯಾಟಲ್ಲಿ ಹೆಂಗೆ ಸೊಳ್ಳೆ ಟಚ್ ಆದರೆ ಪಟ್ ಅಂತ ಆ ರೀತಿ ಪಟ್ ಅಂತ ಸತ್ತೋಗ್ಬಿಡ್ತದೆ. ನೋಡಿ, ಬ್ಲೂ ಕಲರ್ ಲೈಟ್ ಆನ್ ಆಯಿತು. ಚೆಕ್ ಮಾಡೋಣ.
ಅವ್ನು ಚಿಕ್ಕ.
ನೋಡಿ, ಸೌಂಡ್ ಬರ್ತಾ ಅದು ಸೊಳ್ಳೆ ಎಲ್ಲ ಒಳಗೋಗಿ ಟಚ್ ಆಗಬೇಕು. ನೋಡಿ, ಈ ಪ್ರಾಡಕ್ಟು mini cooler ತಗೊಂಡ್ರೆ ಫ್ರೀಯಾಗಿ ಕೊಡ್ತಾಯಿದ್ದೀವಿ. ಇದೊಂದು 250ರಿಂದ 300 ರೂಪಾಯಿ ಬೆಲೆ ಬಾಳುತ್ತೆ. 800 ರೂಪಾಯಿ ಅದನ್ನು ತಗೊಂಡ್ರೆ ಕೂಲರ್ನ ಇದನ್ನು ಜೊತೆಯಲ್ಲಿ ಫ್ರೀ ಕೊಡ್ತಾಯಿದ್ದೀವಿ. ಇದು ಬ್ರಷ್ ಕ್ಲೀನ್ ಮಾಡೋದಕ್ಕೆ, ಕ್ಲೀನ್ ಮಾಡೋದು. ನೋಡಿ, ಸಬ್ಸ್ಕ್ರೈಬ್ ಮಾಡಿ ಚಾನಲ್ನ, ಶೇರ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ.